ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ಟಿವಿ ಡಿಜಿಟಲ್ ವಾಹಿನಿ. ನಾನು Shashidhar Bhat. ಡಾಕ್ಟರ್ MC ಮೋದಿ ಅವರ ಆಸ್ಪತ್ರೆ ಮತ್ತು ಆಸ್ತಿ, ಅದನ್ನು ಕಬಳಿಸಲು ನಡೆಯುತ್ತಿರುವ ಯತ್ನ, ಭೂಗಳ್ಳರ ಪ್ರವೇಶ, ಹಾಗೆಯೇ ಜೀವ ಭಯದಲ್ಲಿ ರಕ್ಷಣೆಗೆ ಕೋರುತ್ತಿರುವ ಸುಭಾಷ್ ಮೋದಿ. ಸುಭಾಷ್ ಮೋದಿಯವರು MC ಮೋದಿಯವರ ಕುಟುಂಬದ ವಾರಸುದಾರ. ಸೊ ಈ ಒಂದು ವರದಿಯನ್ನು ನಾವು ಪ್ರಸಾರ ಮಾಡುತ್ತಿದ್ದಂತೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಹಲವರು ನನಗೆ ದೂರವಾಣಿ ಕರೆಯನ್ನು ಮಾಡಿದರು, ಹಲವರು ಸಂದೇಶವನ್ನು ಕಳಿಸಿದರು. ಭಾಳ ಒಳ್ಳೆಯ ಕೆಲಸ ಮಾಡ್ತಿದ್ದೀರಿ, ಏನಾದರೂ ಮಾಡಿ ಡಾಕ್ಟರ್ MC ಮೋದಿಯವರ ಕುಟುಂಬಕ್ಕೆ ಅನ್ಯಾಯವಾಗದಂತೆ ನೋಡಿಕೊಳ್ಳಿ ಅನ್ನುವ ಮಾತನ್ನು ಕೂಡ ಅವರು ನನಗೆ ಹೇಳಿದರು. ಈ ಶ್ಲಾಘನೆಗೆ ನಾನು ಕೃತಜ್ಞನಾಗಿದ್ದೇನೆ. ಇದು ಮಾಧ್ಯಮವಾಗಿ ನಮ್ಮ ಕರ್ತವ್ಯ. ಈ ಕರ್ತವ್ಯವನ್ನು ನಾವು ಮಾಡಬೇಕಾಗಿದೆ. ಹಾಗೆ ನೋಡಿದರೆ ನಾವು ಈ ವಿಚಾರದಲ್ಲಿ ವರದಿ ಪ್ರಸಾರ ಮಾಡೋದರಲ್ಲಿ ಮೊದಲಿಗರೇನಲ್ಲ. ಹಲವು ಪತ್ರಿಕೆಗಳಲ್ಲಿ ವರದಿಗಳು ಬಂದಿವೆ, ವಾರಪತ್ರಿಕೆಗಳಲ್ಲಿ, ಇನ್ನೊಂದು ಪತ್ರಿಕೆಯಲ್ಲಿ ವರದಿಗಳು ಬಂದಿವೆ. ಆದರೂ ಕೂಡ ಸರ್ಕಾರ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಹಾಗೆಯೇ ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಪೊಲೀಸ್ ಅಧಿಕಾರಿಗಳು ಎಲ್ಲರಿಗೂ ಕೂಡ ಮನವಿ ಮಾಡಲಾಗಿದೆ. ಮೋದಿಯವರು, ಸುಭಾಷ್ ಮೋದಿಯವರು ತಮಗೆ ರಕ್ಷಣೆ ನೀಡುವಂತೆ ಮನವಿ ಸಲ್ಲಿಸ್ತಾರೆ ಇದ್ದಾರೆ. ಆದರೆ ಯಾವ ಕಾಣದ ಕೈಗಳು ಇದನ್ನು ತಡಿತಿದೀವೋ ಗೊತ್ತಿಲ್ಲ. ಸುಭಾಷ್ ಮೋದಿಯವರಿಗೆ ಸರ್ಕಾರ ರಕ್ಷಣೆಯನ್ನು ನೀಡ್ತಾ ಇಲ್ಲ. ಪ್ರಕರಣ ಏನೇ ಆಗಲಿ, ನ್ಯಾಯಾಲಯದ ಬಹುತೇಕ ಎಲ್ಲ ತೀರ್ಪುಗಳು ಕೂಡ ಮೋದಿಯವರ, ಸುಭಾಷ್ ಮೋದಿಯವರ ಪರವಾಗಿದೆ. ಯಾಕೆಂದರೆ ಈಗ ಮೋದಿ ಕುಟುಂಬದಲ್ಲಿ ಉಳಿದಿರುವವರು ಸುಭಾಷ್ ಮೋದಿಯವರು ಮಾತ್ರ. ಅವರು ಸುಭಾಷ್ ಮೋದಿಯವರು ಡಾಕ್ಟರ್ MC ಮೋದಿಯವರ ಸಹೋದರರ ಮಗ. ಉಳಿದಂತೆ ಡಾಕ್ಟರ್ MC ಮೋದಿಯವರ ಮಗ, ಸೊಸೆ ಎಲ್ಲ ತೀರ್ಕೊಂಡಿದ್ದಾರೆ. 2016ರಿಂದ ಕಳೆದ 6 ವರ್ಷಗಳಿಂದ ಸುಭಾಷ್ ಮೋದಿ ಹೋರಾಟ ಮಾಡ್ತಾನೆ ಇದ್ದಾರೆ. ಕಂಡು ಕಂಡವರನ್ನು ನೋಡ್ತಿದ್ದಾರೆ, ಏನಾದರೂ ಮಾಡಿ. ಅವರು ಎಂತಹ ಭಯದ ವಾತಾವರಣದಲ್ಲಿ ಇದ್ದಾರೆ ಅಂತ ಅಂದರೆ ಅವರು ಮನೆಯಿಂದ ಹೊರಗೆ ಬರುವುದಕ್ಕೂ ಭಯಪಡ್ತಾರೆ. ಹಾಗೆಯೇ ಆಸ್ಪತ್ರೆಯ ಕಂಪೌಂಡ್ ಅದೇ ಏರಿಯಾದಲ್ಲಿ, ಅಲ್ಲೇ ಅವರ ಮನೆ ಪಕ್ಕದಲ್ಲಿದೆ. ಸೊ ಅಲ್ಲೂ ಕೂಡ ಅವರು ಯಾರನ್ನು ಭೇಟಿ ಮಾಡದಿರುವಷ್ಟು ಭಯಗ್ರಸ್ತರಾಗಿದ್ದಾರೆ. ಸೊ ಈ ಸುಭಾಷ್ ಮೋದಿಯವರಿಗೆ ರಕ್ಷಣೆ ನೀಡುವುದಕ್ಕೆ ಏನು ತೊಂದರೆ ಪೊಲೀಸರಿಗೆ? ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗಿದೆ, ಹಾಗೆಯೇ ಗೃಹ ಸಚಿವರಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲರಿಗೂ ಮನವಿ ಸಲ್ಲಿಸಿ ರಕ್ಷಣೆ ಕೊಡುವಂತೆ ಕೇಳಲಾಗಿದೆ. ರಾಜ್ಯದ ಲಿಂಗಾಯತ ಮಠಾಧೀಶರುಗಳು ಮನವಿ ಸಲ್ಲಿಸಿದ್ದಾರೆ. ಹಾಗಿದ್ದರೆ ಯಾರು ಅವರನ್ನು ತಡೀತಿದ್ದಾರೆ? ಯಾಕೆ ಅವರಿಗೆ ರಕ್ಷಣೆ ನೀಡ್ತಾ ಇಲ್ಲ? ಏನಾಗಿದೆ ಅಂತಂದರೆ, ಈಗ ಒಂದೆಡೆ ಆಸ್ಪತ್ರೆಯಲ್ಲಿ ಆಡಳಿತ ನಡೆಸ್ತಾ ಇರುವಂತಹ ಮಾನೆ ಅಷ್ಟು ಪ್ರಬಲರು, ಸರ್ಕಾರ ಮಾನೆಯವರಿಗೆ ಹೆದರುತ್ತಾ? ಯಾಕೆ ಸರ್ಕಾರ ಮೌನವಾಗಿದೆ? ಈ ನಡುವೆ ಸುಭಾಷ್ ಮೋದಿಯವರ ಮೇಲೆ ಪ್ರಕರಣವನ್ನು ದಾಖಲಿಸಿ ಅವರನ್ನು ಹೇಗಾದರೂ ಮಾಡಿ ಬಗ್ಗು ಬಡಿಯಬೇಕು ಅನ್ನುವ ಯತ್ನ ಕೂಡ ನಡೀತಾ ಇದೆ. ಸೊ ಇಂತಹ ಒಂದು ಸನ್ನಿವೇಶದಲ್ಲಿ ನ್ಯಾಯ ಯಾವುದು ಅಲ್ಲ ಅನ್ನೋದು ಕಾನೂನು ತೀರ್ಮಾನ ಮಾಡುತ್ತೆ, ನ್ಯಾಯಾಲಯಗಳು ತೀರ್ಮಾನ ಮಾಡ್ತವೆ. ಆದರೆ ಒಬ್ಬ ನಾಗರಿಕರಿಗೆ ಒಂದು ರಕ್ಷಣೆ ಕೊಡುವ ಯೋಗ್ಯತೆ ಸರ್ಕಾರಕ್ಕೆ ಇಲ್ವಾ? ಇದು ಪ್ರಶ್ನೆ. ಸೊ ಹಾಗೇನೆ ಹಲವು ಮಾತುಗಳನ್ನು ಹೇಳಲಾಗ್ತಾ ಇದೆ ಈ ಪ್ರಕರಣದಲ್ಲಿ. ಯಾರ್ಯಾರ ಕೈ ಹಾಕಿದ್ದಾರೆ, ಮೊದಲು ಯಾರ್ಯಾರ ಕೈ ಹಾಕಿದ್ದಾರೆ, ಹಲವು ಹೆಸರುಗಳಿವೆ, ಒಂದೆರಡು ಹೆಸರುಗಳಲ್ಲ. ಮಾಜಿ ಶಾಸಕಿಯೊಬ್ಬರ ಹೆಸರಿದೆ, ಹಾಗೆಯೇ ಮಾಜಿ ಹಿರಿಯ ಅಧಿಕಾರಿಯಾಗಿ ನಿವೃತ್ತರಾದವರು ಇನ್ನೊಬ್ಬರ ಹೆಸರಿದೆ. ಹೀಗೆ ಹಲವರು ಈ ಒಂದು ಭೂಮಿಯನ್ನು, ಪ್ರಕರಣವನ್ನು ತಮ್ಮತ್ತ ತಿರುಗಿಸಿಕೊಂಡು ಏನೇನೋ ಮಾಡೋದಕ್ಕೆ ಹೋಗಿ ಈ ಕೈ ಸುಟ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಈಗ ಇತ್ತೀಚೆಗೆ ಕೇಳಿ ಬರುತ್ತಿರುವ ಹೆಸರು, ಅದು ಸುಳ್ಳೋ ಸತ್ಯವೋ ನನಗೆ ಗೊತ್ತಿಲ್ಲ, ಸಚಿವ ಗೋಪಾಲಯ್ಯನವರು ಅವರು ಕಿಶೋರ್ ಮಾನೆಗೆ ಬೆಂಬಲ ನೀಡ್ತಿದ್ದಾರೆ. ಈ ಆರೋಪ ಸುಳ್ಳು ಇರ್ಬೋದು, ಸತ್ಯ ಇರ್ಬೋದು, ನಾನು ಆ ಬಗ್ಗೆ ಮಾತನಾಡುವುದು ಕಷ್ಟ. ಆದರೆ ಒಬ್ಬ ಸಚಿವರಾಗಿ, ಜನಪ್ರತಿನಿಧಿಯಾಗಿ ಅವರ ಮೇಲೆ ಕೆಲವೊಂದು ಜವಾಬ್ದಾರಿ ಇದೆ, ಅದನ್ನು ನಾನು ನೆನಪಿಸಿಕೊಡುವುದಕ್ಕೆ ಯತ್ನ ಮಾಡ್ತೇನೆ ಗೋಪಾಲಯ್ಯನವರಿಗೆ. ಸರ್, ನನಗೆ ನಿಮ್ಮ ಮೇಲೆ ದ್ವೇಷ ಇಲ್ಲ, ನಿಮ್ಮನ್ನು ನಾನೆಂದೂ ಭೇಟಿ ಮಾಡಿ ಇಲ್ಲ ಅನಿಸುತ್ತೆ ನನಗೆ. ಆದರೆ ಅಥವಾ ಯಾರೋ ಹೇಳಿದರು ಅನ್ನೋದಕ್ಕೆ ಅವರ ಮಾತು ಕೇಳಿ ಮಾತನಾಡುವವನು ನಾನಲ್ಲ. ಆದರೆ ಸ್ಥಳೀಯ ಶಾಸಕರಾಗಿ ನಿಮ್ಮ ಮೇಲಿರುವ ಹೊಣೆಗಾರಿಕೆ ಏನಿದೆ, ಆ ಹೊಣೆಗಾರಿಕೆಯ ಬಗ್ಗೆ ನಾನು ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ತಮ್ಮ ಮೇಲಿರುವ, ತಾವು ಏನು ಇಡೀ ಪ್ರಕರಣದಲ್ಲಿ ಯಾರಿಗೋ ಬೆಂಬಲ ಕೊಡ್ತಿದ್ದೀರಿ ಅನ್ನುವ ಮಾತೇನಿದೆ, ಆ ಮಾತಿನಿಂದ ನೀವು ಹೊರಗಡೆ ಬರಬೇಕು. ನೀವು ಮೊದಲು ಮಾಡಬೇಕಾದ ಕೆಲಸ ಅಂದರೆ, ಯಾರು ಮೋದಿ ಕುಟುಂಬದ ವಾರಸು, ನಿಜವಾದ ವಾರಸುದಾರಿದ್ದಾರೆ, ಅವರಿಗೆ ರಕ್ಷಣೆ ಕೊಡಿಸಬೇಕಾದ ಹೊಣೆಗಾರಿಕೆ, ಜವಾಬ್ದಾರಿ ಸ್ಥಳೀಯ ಶಾಸಕರಾದ ಗೋಪಾಲಯ್ಯನವರ ಮೇಲೆ. ಆ ಮೂಲಕ ಅವರು ತಮ್ಮ ಮೇಲೆ ಬಂದ ಆರೋಪ ಮುಕ್ತರಾಗಬೇಕಾಗುತ್ತೆ. ಅದು ಒಬ್ಬ ಜನಪ್ರತಿನಿಧಿಯ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ. ಈಗಲೂ ಕೂಡ ನೀವು ಇದರಲ್ಲಿ ಇನ್ವಾಲ್ವ್ ಆಗಿದ್ದೀರಿ ಅಂತ ನಾನು ನಂಬಲ್ಲ. ಸಚಿವರಾದ ನಿಮಗೆ ಈ ಪ್ರಕರಣದಲ್ಲಿ ಏನು ಲಾಭ ಇದೆಯೋ ಇಲ್ಲವೋ ನನಗೂ ಗೊತ್ತಿಲ್ಲ, ಹಾಗೆ ತಾವು ಅಂಥವ್ರು ಅಂತಲೂ ನಾನು ಅಂದ್ಕೊಳ್ಳಲ್ಲ.
ಯಾಕೆಂದರೆ ಇದಕ್ಕೆ ವ್ಯತಿರಿಕ್ತವಾದ ಸತ್ಯ ಸಾಬೀತಾಗುವವರೆಗೆ ನಾನು ಇದನ್ನು ಒಪ್ಪಲ್ಲ. ಆದರೆ ಒಬ್ಬ ಪತ್ರಿಕೋದ್ಯಮಿಯಾಗಿ ಕಳೆದ 3 ದಶಕಕ್ಕಿಂತಲೂ ಹೆಚ್ಚು ಕಾಲದಿಂದ ಇಲ್ಲಿ ಕೆಲಸ ಮಾಡಿದವನಾಗಿ, ಹಲವಾರು ರಾಜಕಾರಣಿಗಳನ್ನು ಹತ್ತಿರದಿಂದ ಬಲ್ಲವನಾಗಿ ನಾನು ಈ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ತಾವು ದಯವಿಟ್ಟು ನೀವೇ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣೆಗೆ ಹೇಳಿ ಸುಭಾಷ್ ಮೋದಿ ಅವರಿಗೆ ರಕ್ಷಣೆ ಕೊಡಿಸಿ. ಅದರಂತೆ ಎಲ್ಲ ನ್ಯಾಯಾಲಯದ ತೀರ್ಪು, ಜಿಲ್ಲಾಧಿಕಾರಿಗಳ ತೀರ್ಪು ಎಲ್ಲವೂ ಇರುವಾಗ ತಾವು ಸುಭಾಷ್ ಮೋದಿಯವರ ಬೆಂಬಲಕ್ಕೆ ನಿಲ್ಲಬೇಕಲ್ವ? ಆ ಕುಟುಂಬ ಅನ್ಯಾಯಕ್ಕೆ ಒಳಪಡದಂತೆ ನೋಡಬೇಕಾದ್ದು ತಮ್ಮ ಹೊಣೆಗಾರಿಕೆ ಅಲ್ವಾ ಗೋಪಾಲಯ್ಯನವರೇ? ತಾವು ಅದರಿಂದ ಯೋಚನೆ ಮಾಡಿ. ತಮಗೆ ಈ ವಿಚಾರ ಗೊತ್ತಿದೆಯೋ, ಲಕ್ಷ್ಯದಲ್ಲಿದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಅಥವಾ ನಾನು ಈವರೆಗೆ ಮಾಡಿದ ಎಪಿಸೋಡ್ಗಳನ್ನ ತಾವು ನೋಡಿದ್ದೀರೋ ಇಲ್ಲೋ ಗೊತ್ತಿಲ್ಲ. ನಾನು ಎಲ್ಲ ದಾಖಲೆಗಳನ್ನು ನನ್ನ ಬಳಿ ಇಟ್ಟುಕೊಂಡು ಮಾತನಾಡ್ತಾ ಇದ್ದೇನೆ. ನ್ಯಾಯ ಸುಭಾಷ್ ಮೋದಿಯವರ ಪರವಾಗಿದೆ, ಅನುಮಾನ ಬೇಕಾಗಿಲ್ಲ. ದಾಖಲೆಗಳು ಅವರ ಪರವಾಗಿದೆ. ಅವರು 2016ರಿಂದ 6 ವರ್ಷಗಳ ಕಾಲ ಫೈಟ್ ಮಾಡ್ತಿದ್ದಾರೆ. ಅವರು ತಮ್ಮದೇ ಆದ ಆಸ್ಪತ್ರೆಗೆ, ತಮ್ಮ ಕುಟುಂಬಕ್ಕೆ ಸೇರಿದ ಆಸ್ಪತ್ರೆಗೆ ಹೋಗುವುದಕ್ಕೆ ಸಾಧ್ಯ ಆಗ್ತಿಲ್ಲ ಅಂದರೆ ಇದು ನ್ಯಾಯವ ಸ್ವಾಮಿ? ಇದು ಧರ್ಮವ ಸ್ವಾಮಿ? ತಾವು ರಾಜಕಾರಣಿಗಳು ನ್ಯಾಯದ ಪರವಾಗಿ, ಧರ್ಮದ ಪರವಾಗಿ ನಿಲ್ಲಬೇಕಲ್ವ ಸ್ವಾಮಿ? ಗೋಪಾಲಯ್ಯನವರೇ, ತಾವು ಯೋಚನೆ ಮಾಡಿ. ಯಾಕೆಂದರೆ ಈ ವಿಚಾರದಲ್ಲಿ ನ್ಯಾಯಸಮ್ಮತವಾಗಿ ತಾವು ನಡೆದುಕೊಳ್ಬೇಕು. ತಾವು ಯಾರಿಗೆ ಅನ್ಯಾಯ ಆಗುತ್ತೋ ಅವರಿಗೆ ಅನ್ಯಾಯವಾಗದಂತೆ ನೋಡಿಕೊಳ್ಳಬೇಕಾದ್ದು ತಮ್ಮ ಹೊಣೆಗಾರಿಕೆ ಆಗುತ್ತೆ. ಈಗ ತಾವು ಪ್ರಭಾವಿ ಸಚಿವರಾದ್ದರಿಂದ ಜನ ಮಾತಾಡೇ ಆಡ್ತಾರೆ, ನಾನದನ್ನ ನಂಬ್ತೀನಿ ಅಂತಲ್ಲ. ಗೋಪಾಲಯ್ಯನವರು ಹಿಂದ್ಗಡೆ ಇದ್ದಾರೆ, ಅವ್ರದ್ದೇ ಬೆಂಬಲ, ಅವ್ರ ಬೆಂಬಲದಿಂದನೇ ಕಿಶೋರ್ ಮಾನೆ ಈ ಹಂತಕ್ಕೆ ಬಂದಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾರೆ. ಆ ಮಾತನ್ನು ನಂಬಲ್ಲ. ಆದರೆ ಸಾರ್ವಜನಿಕ ಬದುಕಿನಲ್ಲಿರುವಾಗ ಇಂಥದ್ದೊಂದು ಬಂದಾಗ, ಆರೋಪ ಬಂದಾಗ ಅದರಿಂದ ಹೊರಗೆ ಬರಬೇಕಾದ್ದಿದೆಯಲ್ಲ, ಅದು ಬಹಳ ಮುಖ್ಯವಾದ. ಇದು ಚುನಾವಣಾ ವರ್ಷ ಬೇರೆ ಅಲ್ವಾ? ತಾವು ಈ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತ ಬಯಸುವವನು ನಾನು. ತಾವು ಈ ದಿಸೆಯಲ್ಲಿ ಒಂದು ನಿಮಿಷ ತಮ್ಮ ಕಾರ್ಯಬಾಹುಳ್ಯದ ನಡುವೆ, ತಮ್ಮ ಸಚಿವರ ಕೆಲಸದ ನಡುವೆ, ಶಾಸಕರ ಕೆಲಸದ ನಡುವೆ ಸುಭಾಷ್ ಮೋದಿಯವರಿಗೆ ಅನ್ಯಾಯವಾಗಬಾರದಂತೆ ನೋಡಿಕೊಳ್ಬೇಕಾದ್ದು, ಅದರ ಜೊತೆಗೆ ಅವರು ರಕ್ಷಣೆ ಒದಗಿಸುವ ಕೆಲಸವನ್ನು ಕೂಡ ಗೋಪಾಲಯ್ಯನವರೇ ತಾವು ಮಾಡಬೇಕು. ಯಾಕೆಂತಂದರೆ ಆಸ್ಪತ್ರೆಯಲ್ಲಿರುವ ಕೆಲವರು ಆಸ್ತಿ ಕಬಳಿಸುವುದಕ್ಕೆ ಇನ್ನಾರನ್ನೂ ಹಿಡ್ಕೊಂಡು ಮಾಡ್ತಿರ್ಬೋದು, ತಾವೇ ಇದ್ದೀರಿ ಅಂತ ನಾನು ಹೇಳಲ್ಲ. ಸೊ ಅಂಥ ಸ್ಥಿತಿಯಲ್ಲಿ ಜವಾಬ್ದಾರಿಯುತ ಶಾಸಕರು, ಸಚಿವರು ಆದಂಥ ತಾವು ಸುಭಾಷ್ ಮೋದಿಯವರಿಗೆ ರಕ್ಷಣೆ ಕೊಡಿಸಬೇಕಾದ್ದು ತಮ್ಮ ಕರ್ತವ್ಯ ಅನ್ನುವ ಅರಿವು ತಮಗೆ ಬರಬೇಕಲ್ವ? ತಾವು ಈ ದಿಸೆಯಲ್ಲಿ ಗಂಭೀರವಾದ ಆಲೋಚನೆ ಮಾಡಬೇಕಲ್ವ? ಈ ವಿಚಾರವನ್ನು ಸರ್ಕಾರದ ಮಟ್ಟದಲ್ಲಿ ಕೂಡ ಯಾರ್ಯಾರು ಗಮನಕ್ಕೆ ತರಬೇಕೋ ಆ ಗಮನಕ್ಕೆ ತರುವ ಯತ್ನವನ್ನು ನಾನಂತೂ ಮಾಡ್ತಿದ್ದೀನಿ. ಅದರಂತೆ ನನ್ನ ಒಂದು ಇಡೀ ಪರಿಸ್ಥಿತಿಯ ಅವಲೋಕನೆಯ ಪ್ರಕಾರ ಈ ಸರ್ಕಾರವನ್ನು ನಿಯಂತ್ರಿಸುತ್ತಿರುವುದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅವ್ರ ಮಾತನ್ನು ಇವರು ತೆಗೆದಾಕಲ್ಲ. ಸೊ ಈ ಅನ್ಯಾಯವನ್ನು ತಡೆಯುವಂತೆ RSSನ ಉನ್ನತ ನಾಯಕರುಗಳಿಗೂ ಕೂಡ ಮನವಿ ಮಾಡಬೇಕಾದ ಪರಿಸ್ಥಿತಿ ಬರ್ಬೋದು. ಹಾಗೆ ಲಿಂಗಾಯತ ಸಮುದಾಯ, ಪ್ರಬಲವಾದ ಲಿಂಗಾಯತ ಸಮುದಾಯ ತಮ್ಮ ಸಮುದಾಯದ ಒಬ್ಬ ಐಕಾನ್ ಅವರಿಗೆ ಅನ್ಯಾಯ ಆಗುತ್ತಿದೆ ಅನ್ನುವ ಕಾರಣಕ್ಕಾಗಿ ಅವರು ಈ ಇಶ್ಯೂವನ್ನು ತಗೋಬಹುದು. ಪಕ್ಷಾತೀತವಾಗಿ ಲಿಂಗಾಯತ ಶಾಸಕರುಗಳು ಈ ವಿಚಾರವನ್ನು ಕೈಗೆತ್ತಿಕೊಳ್ಬಹುದು. ಆಗ ಪರಿಸ್ಥಿತಿ ಇನ್ನಷ್ಟು ಬಿಗಡಾಯಿಸಿಬಿಡುತ್ತೆ. ಹಾಗಾಗುವುದು ಬೇಡ ಅನ್ನೋದಷ್ಟೇ ನನ್ನ ಉದ್ದೇಶ. ಆದ್ದರಿಂದಲೇ ನಾನು ತಮಗೆ ಮನವಿ ಮಾಡ್ತಿದ್ದೀನಿ ಗೋಪಾಲಯ್ಯನವರೇ, ಪ್ಲೀಸ್ do something. ಅವರಿಗೆ ಮೋದಿಯವರಿಗೆ, ಸುಭಾಷ್ ಮೋದಿಯವರಿಗೆ ರಕ್ಷಣೆ ಕೊಡುವ ವ್ಯವಸ್ಥೆಯನ್ನು ತಾವು ಮಾಡಬೇಕು. ಸರ್ಕಾರ ರಕ್ಷಣೆ ಕೊಡುವುದಕ್ಕೆ ಮುಂದಾದರೆ ಅದನ್ನು ತಡೆಯುವ ಯತ್ನ ಯಾರಾದರೂ ಮಾಡಿದರೆ ಆ ಯತ್ನ ನಡೆಯುವುದಂತೆ ನೋಡಿಕೊಳ್ಬೇಕಾದ್ದು ತಮ್ಮ ಹೊಣೆಗಾರಿಕೆ. ಯಾಕಂದರೆ ನಾಳೆ ಸುಭಾಷ್ ಮೋದಿ ಕುಟುಂಬಕ್ಕೆ ಏನಾದರೂ ತೊಂದರೆ ಆದರೆ ಸ್ಥಳೀಯ ಶಾಸಕರಾದ ತಾವು ಅದಕ್ಕೆ ಏನು ಉತ್ತರ ಕೊಡೋದಕ್ಕೆ ಸಾಧ್ಯ? ರಕ್ಷಣೆಯನ್ನು ಕೊಡಿಸ್ಬಿಡಿ ಬದಲು. ರಕ್ಷಣೆ ಕೊಡಿಸಿದ ಮೇಲೆ ಕಾನೂನು ಪ್ರಕಾರ ಹೋರಾಟ ನಡೆಯದಿದ್ದರೆ ನಡೀಲಿ. ಈ ಕಾನೂನು ಪ್ರಕಾರ ಹೋರಾಟ ಅಂತ್ಯ ಆಗ್ಬಿಟ್ಟಿದೆ. ಆ ಕಾನೂನು ನ್ಯಾಯಾಲಯಗಳಿಂದ ನೀಡಿದ ತೀರ್ಪು ಏನಿದೆ ಅದು ಇಂಪ್ಲಿಮೆಂಟ್ ಆಗ್ತಿಲ್ಲ. ಆ ತೀರ್ಪು ಏನಿದೆ ಅದು ಇಂಪ್ಲಿಮೆಂಟ್ ಮಾಡುವಂತೆ ತಾವು ಪೊಲೀಸರಿಗೂ ಸೂಚನೆಯನ್ನು ಕೊಡಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇರುವೆ ಪ್ರಿಯ ವೀಕ್ಷಕರೇ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಇದು ತನಿಖಾ ವರದಿ, ಇನ್ನಷ್ಟು ವಿಚಾರಗಳಿವೆ, ಅದು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.